ಏ ಛಾಯಾ ಹೆಂಗೆ ರೀ ಆವಾಗಲೇ ಆಪೀಸ್ಗೆ ಹೊರಟಿರೇನೆ ಸ್ವಲ್ಪೊತ್ತು ಊಟ ಮಾಡಿಕೊಂಡು ತಾಮಲ್ಲೇ ಹಾಕೊಳ್ಳೋ ಪುರಸತ್ತೆ ಬೇಡ ಐತ್ರಿ ಜನ್ಮಕ್ಕೆ ಬರೀ ಆಪೀಸ್ ಆಪೀಸ್ ಹತ್ತಿರ ಬಡ್ದಾಡ್ತೈತೆ ರೀ ನಿಮ್ಮ ಆರೋಗ್ಯದ ಗತಿ ಏನಾಗುತ್ತೆ ಸ್ವಲ್ಪ ಲಕ್ಷ್ಯ ಕೊಡಿ ಛಾಯಾ ಬರೀ ಪ್ರಕೃತಿ ಕೊಡಿ ಲಕ್ಷ್ಯ ಕೊಡ್ತಾ ಹೋದರೆ ಆಫೀಸಿನ ಕೆಲಸ ಮುಗಿಯೋದಾದ್ರೆ ಯಾವಾಗ ಇಂದು ತಿಂಗಳನ ಕೊನೆ ದಿನ ಫೈಲ್ ರಿಜಿಸ್ಟರು ಫೈಲ್ ಸರಿ ಮಾಡಬೇಕು ನೌಕರರ ಪಗಾರ ಬಿಲ್ ತಯಾರು ಮಾಡಬೇಕು ಇಷ್ಟೆಲ್ಲ ಕೆಲಸ ಇರುವಾಗ ಅರ್ಧ ಗಂಟೆ ಮುಂಚಿತ ಹೋಗೋದ್ರೆ ಹೋದ್ರೆ ಒಳ್ಳೇದಲ್ವೇ ನನಗೆ ಆಫೀಸು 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 ಈ ಆಫೀಸಲ್ಲಿ ಕೆಲಸದಲ್ಲಿ ಮಾಡ್ಕೊಂಡು ಹೇಳಿದ್ರು ಮರ್ತು ಬಿಡ್ತೀರಾ ನೀವು ಯಾಕೆ ಛಾಯಾ ಹಿಂದೇಕೆ ಈ ತರ ಮಾತಾಡ್ತಾ ಇದ್ದೀನಿ ಏನಾಗಿದೆ ನಿನಗೆ ಏನೂ ಆಗಿಲ್ಲ ಏನು ಕೊರತೆ ಆಗಿಲ್ರಿ ನಮಗೂ ಹೆಣ್ಮಕ್ಳಿಗೆ ಆಸೆ ಆಕಾಂಕ್ಷೆಗಳಂತೂ ಇರ್ತವೆ ಅಲ್ಲ ನಮ್ಮ ಮದುವೆಗಳು ಎಷ್ಟು ತಿಂಗಳಾಯ್ತು ಒಂದು ಆರು ತಿಂಗಳಾಗಿರ್ಬೋದು ಈ ಆರು ತಿಂಗಳಲ್ಲಿ ಎಲ್ಲೆಲ್ಲೇ ಹೋಗಿ ನಾನು ಕರ್ಕ ಸುತ್ತಾಡ್ಕೊಂಡು ಬಂದೀರಾ ಸಿನಿಮಾ ಎಷ್ಟು ಸಲ ತೋರಿಸಿದ್ರಾ ಹೇಳಿ ಒಂದಾ ಸಲ ಕರ್ಕೊಂಡು ಹೋಗಿರಬೋದಲಾ ಅಷ್ಟೇ ಸಾಕಾ ಇನ್ನು ಬೇಕಾ ಮತ್ತೆ ಓಹೋ ಹೋ ಹೀಗೆ ಓ ರಾಣಿ ಸಾಹೇಬರಿಗೆ ಇವತ್ತು ಆಫೀಸಿನಿಂದ ಬೇಗ ಬಂದು ನೀನು ಹೇಳಿದಂತ ಪಿಚ್ಚರ್ ಕರ್ಕೊಂಡು ಹೋಗ್ತಿನಾ ಆಯ್ತಾ ಐತಾ ಬೇಗ ಬನ್ನಿ ಇನ್ನೊಂದು ವಿಷಯ ಹೇಳದೆ ಮರೆತುಬಿಟ್ಟೆ ನಾನು ಅದಿನಲ್ಲ ನೀ ಅದೀರಲ್ಲ ನೀ ಅದಿನಲ್ಲ ನಾನು ಮೂರು ತಿಂಗಳು ಏ ರಘುವೀರ್ ಬರ್ತಾ ಟೈಮ್ ಆಗಿದೆ ಹಾಡು ಹಣ ಇಂದು ನಾನು ನಾಟಕ ನೋಡಲಿಕ್ಕೆ ಅಂತ ಯಾವ ನಾಟಕ ನವ ದಂಪತಿಗಳೆಂಬ ಸುಂದರ ಸಾಮಾಜಿಕ ನಾಟಕ ನೋಡಲಿಕ್ಕೆ ಅಣ್ಣ ಮುಂದೆ ದಿಲೀಪ್ ಕುಮಾರ್ ಅವರು ತಮ್ಮ ಹೆಂಡ ಜೊತೆ ಸೊಗಸಾಗಿ ಹಾಡಾಡುತ್ತಿದ್ದರಣ್ಣ ಹೇಗೆ ನಗುವ ಬೇರೆ ಇಷ್ಟ ಮಾಡೋದು ಬಿಟ್ಟು ಬೇರೆ ಕೆಲಸ ಇಲ್ವೇನು ನಿನಗೆ ಇಷ್ಟೊತ್ತವ್ರಿಗೆ ಎಲ್ಲಿಗೆ ಹೋಗಿದ್ದೆ ಅಣ್ಣ ವರ್ಕ್ಶಾಪ್ ಕೆಲಸಕ್ಕೆ ಅಂತ ಹೋಗಿದ್ದೆ ಅಣ್ಣ ಏಯ್ ರಘು ನಾನು ನಿನಗೆ ಎಷ್ಟು ಸಲ ಹೋಗಿ ಹೇಳಿದ್ದೆ ವರ್ಕ್ಶಾಪ್ ಕೆಲಸ ಹೋಗ್ಕೂಡ್ದು ಅಂತ ನಿನಗೆ ಕಾಲೇಜಿಗೆ ಸೇರಿಸುದು ಈಗ ನಾನು ದೊಡ್ಡ ಆಫೀಸರ ತಿಂಗಳಿಗೆ ನನಗೆ ಐವತ್ತು ಸಾವಿರ ಸಂಬಳ ದೊರೀತಾ ಇದೆ ಒಬ್ಬ ಆಫೀಸರ್ ನನ್ನ ತಮ್ಮ ನೈಟ್ ಡ್ಯೂಟಿ ಹಮಾಲಿನಂತೆ ಕೆಲಸ ಮಾಡ್ತಾನಂದ್ರೆ ನನಗೆ ಇನ್ಸಲ್ಟ್ ಆಗುದಿಲ್ವೇನು ಈ ಎಲ್ಲ ಕೆಲಸ ಬಿಟ್ಟು ಹೀನೆ ಕೆಲಸ ಬಿಟ್ಟು ನೀನು ರಾಜೀನಾಮೆ ಕೊಟ್ಟು ಬಿಡು ಅಣ್ಣ ವರ್ಕ್ ಕೆಲಸ ಹೀನ ಕೆಲಸ ಅಂತ ಹೇಳಿಸ್ಲಿಕ್ಕೆ ಹೋಗಬೇಡೋಣ ಯಾಕಂದರೆ ನಿನಗೆ ನೌಕರಿ ದೊರೆಯಬೇಕಾದರೆ ಆ ವರ್ಕ್ ಕೆಲಸವೇ ಕಾರಣವಣ್ಣ ನೋಡೋಣ ಬಡವನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನು ಮುಂದೆ ಮಗನ ದೊಡ್ಡ ಶ್ರೀಮಂತನಾದ ಬಳಿಕ ತಂದೆಗೆ ದರಿದ್ರ ಅಂತ ಹೇಳಿಸಲಿಕ್ಕೆ ಆಗ್ಬೋದು ನೀನೇ ಹೇಳೋಣ ಕ್ಷಮಿಸು ರಘು ನಾಲಿಗೆ ಜಾರಿ ಏನೇನೋ ಮಾತಾಡ್ಬಿಟ್ಟೆ ಈ ನಿನ್ನ ದುಡಿಮೆಗೆ ಹೀನ ಕೆಲಸ ಅಂತಂದಕ್ಕೆ ನನ್ನನ್ನು ಕ್ಷಮಿಸು ರಘು ನಾನು ವಯಸ್ಸಿನಲ್ಲಿ ನನಗಿಂತ ಚಿಕ್ಕವನಾದರೂ ನಿನ್ನಂಥ ಉದ್ಯೋಗದ ಗುಣಗಳು ನನ್ನಲ್ಲಿ ಬರಲಿಲ್ಲ ನಿನ್ನ ವಿದ್ಯಾಭ್ಯಾಸ ಹಾಳಾಗಬಾರ್ದು ಅಂತ ನಾನು ನಿನಗೆ ಈ ರೀತಿ ಹೇಳಿದ್ದೆ ಇನ್ನು ಮುಂದೆ ಆ ವರ್ಕ್ಶಾಪ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬಿಡು ಆಯ್ತಣ ನೀನು ಹೇಗೆ ಹೇಳ್ತಾ ಹಾಗೆ ಹ್ಞೂ ಹೋಗಲಿ ಅತ್ತಿಗೆ ಒಳಗಡೆ ಇದ್ದಾಳೆ ಕೈಕಾಲು ಮುಖ ತಗೊಂಡು ಊಟ ಮಾಡ್ಕೊ ಹೋಗು ಸರಿ ಅಣ್ಣ ಹಾಂ ರಘು ಇನ್ನೊಂದು ಮಾತಾ ಈ ಸಲ ಪಿ ಯು ಸಿಯಲ್ಲಿ ನೀನು ಫಸ್ಟ್ ಕ್ಲಾಸಲ್ಲಿ ಆಗಬೇಕು ನಿನ್ನ ಆಶ್ರಯದಿಂದ ಪಾಸಾಗಿ ಬಂದೇ ಬಿಡ್ತೀನಿ ಬರಲಾ ಹೋಗೋಣ ಹೌದು ಅತ್ತಿಗಮ್ಮ ಇದೀಗ ತಾನೇ ಬಂದೆ ಮನೆಯಲ್ಲಿ ಅಪ್ಪ ಅಮ್ಮ ಯಾರು ಕಾಣ್ತಲ್ವಲ್ಲ ಅವರೆಲ್ಲ ತೋಟದ ನಾರಾಯಣ ಗುಡಿಗೆ ಹೋಗಿದ್ದಾರೆ ಚಚೆ ನನ್ನ ಊಟ ತೀರ್ಸದ ಹೋಗ್ಬಿಟ್ರಲ್ಲ ಎಲ್ಲರೂ ಯಾಕೆ ರಘು ನಿನ್ನ ಊಟ ತೀರ್ಸರು ನಾನಿಲ್ಲ ಈ ಮನೆಯಲ್ಲಿ ನಾನು ನೀಡಿದ ಅನ್ನ ನಿನಗೆ ರುಚಿಸದೆ ಇದಂತ ಮಾತಾಡಿದ ತಿಗಮ್ಮ ಹೆತ್ತ ತಾಯಿಯ ಪ್ರತಿರೂಪವಿದ ನಿನ್ನ ಮುಖದಲ್ಲಿ ಕಾಣಿಸುತ್ತಿರುವಾಗ ನೀನು ನೀಡಿದ ನನಗೆ ವಿಷವಾಗದುಂಟೆ ಖಂಡಿತವಾಗಿ ರುಚಿಸುತ್ತದೆ ಇದೆಲ್ಲ ಕಥಿಕ ಪ್ರೇಮ ನಿಜವಾಗಲೂ ನೀನ್ ಅನ್ಮೇಲೆ ಪ್ರೀತಿದ್ರೆ ನನ್ನ ಜೊತೆ ಕೂತ್ಕೊಂಡು ಮಾತಾಡ್ತಿದ್ಯಾ ನನ್ನ ಕೈಯಾರ ಊಟನೇ ಮಾಡ್ತಿದ್ಯಾ ನನ್ನ ಮೇಲೆ ಪ್ರೀತಿ ಇಲ್ಲ ಅಂದ ಅಂದಮೇಲೆ ಅದೇಗೆ ಮಾತಾಡ್ತೀಯ ಅತ್ತಿಗಮ್ಮ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಯಾರು ಹೇಳಿದ್ದಾರಮ್ಮ ಯಾಕಂದರೆ ದಿನ ಅಲ್ಲ ಸ್ಕೂಲು ವರ್ಕ್ಶಾಪ್ ಕೆಲಸದಲ್ಲಿರುವಾಗ ನಿನ್ನ ಜೊತೆ ನಾನು ಮಾತಾಡೋಕ್ಕಾಗಲಿಲ್ಲಮ್ಮ ಇನ್ನು ಮೇಲಿಂದ ನಿನ್ನ ಜೊತೆ ಪ್ರೀತಿಯಿಂದ ಮಾತಾಡ್ತೇನೆ ಅತ್ತಿಗಮ್ಮ ಈ ಮಾತು ಸತ್ಯ ರಘು ನಿನ್ನ ಆಣೆಗೆ ಸತ್ಯವಾಗಿ ಹೇಳ್ತಾ ಇದ್ದೇನೆ ಈ ನಿನ್ನ ಮುಖ ಎಷ್ಟು ಸುಂದರ ಈ ದೇಹ ಎಷ್ಟು ಬಂದರೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಸೆಳ್ತಾ ಇದ್ದರೆ ನಿಮ್ಮಣ್ಣ ಯಾವಾಗಲೂ ಇಪ್ಪತ್ತ್ನಾಲ್ಕು ತಾಸು ಆ ಡ್ಯೂಟಿ ಆ ಪೇಸು ಡ್ಯೂಟಿ ಅಂತ ಸಾಯ್ತಾನೇ ಇರ್ತಾರೆ ನೀನು ಹೇಳಿದ ಗು ನನಗೆ ಸುಖ ಬಿಡ್ವೇ ಶೃಂಗಾರ ಬೇಡ ವೇ ಛೆ ನಿಮ್ಮಣ್ಣ ಇರ್ದಿದ್ರೆ ಏನಾಯಿತು ಹೇಳಲ್ಲ ನನ್ನ ಮನ ತೃಪ್ತಿ ಪಡ್ಸೋ ನೀನು ನಮ್ಮ ಅಣ್ಣನ ಹೆಂಡತಿ ಅಂದ್ರೆ ನನಗೆ ತಾಯಿಯ ಸಮಾನಳು ಮಗನ ತಿರುವ ಮೈದಿನ ಮೇಲೆ ಮೋಹಿಸಿ ಈ ಮನೆಗೆ ಮಸಿ ಬಳಿಬೇಕಂದ್ರಿ ಬೇಡ ತಾಯಿ ಬೇಡ ಏ ದುರ್ಬುದ್ಧ ಬಿಟ್ಬಿಡು ರಘು ಕಾಮಿನ ಪ್ರೇಮಕ್ಕೆ ಪಾಪ ಪುಣ್ಯಗಳಿಲ್ಲ ಬಂದು ಬಾಂಧವರನ್ನು ಭೇದ ಭಾವನೆಗಳಿಲ್ಲ ಒಲಿದು ಬಂದ ಹೆಣ್ಣನ್ನು ಧಿಕ್ಕರಿಸುತ್ತೆ ನೀನು ಭಂಗತನವಲ್ಲ ಕಮಾನ್ ನನ್ ಮಾತು ಮತ್ತೆ ಮತ್ತೆ ನನ್ನ ಮೇಲೆ ಏರು ಬಂದಿದ್ದಾದ್ರೆ ಅಣ್ಣನ ಮುಂದೆ ಹೇಳಿ ನನ್ನ ಕೆನ್ನೆ ಅಲ್ಲೇ ಸರಿಯಾಗಿ ಟ್ರೈನಿಂಗ್ ಕೊಡ್ತೀನಿ ಬೆಂಕಿ ಊಟ ಮಾಡುತ್ತೇನೆಮ್ಮ ಆದ್ರೆ ಈ ಸಮಯದಲ್ಲಲ್ಲ ನನಗೆ ಮಗನೆಂದ್ರು ಎಂದು ಭಾವಿಸು ಅಂದೇ ನನ್ನ ಕೈಯಾರ ಊಟ ಮಾಡುತ್ತೇನೆ ಮಾಡೋದಿಲ್ಲಮ್ಮ ನಿನ್ನಲ್ಲಿ ಹುಟ್ಟಿದ ದುರ್ಬುದ್ಧಿ ಅಳಿದು ಹೋಗಲಿ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸಿ ಇಂದು ನಾನು ಉಪವಾಸಗಿರ್ತಿದ್ದೇನೆ ಬರ್ತೀನಿ ನಿನಗೆ ಇಷ್ಟೊಂದು ಸೊಕ್ಕ ತಡೆ ಸಾಯಂಕಾಲ ಅವ್ರ ಮನೆಗೆ ಬರ್ಲಿ ಚೆನ್ನಾಗಿ ಪಾಠ ಹೇಳ್ತೀನಿ ನಾನು ನಿನಗೆ